ನಮಸ್ಕಾರ ಸ್ನೇಹಿತರೆ, ಯೂಟ್ಯೂಬ್ ಚಾನಲ್ Radha krishna bajpeಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಕಲಿಯುಗದಲ್ಲಿ ಹೆಂಗಸರು ಹೇಗೆ ಶ್ರೇಷ್ಠರು ಮತ್ತು ಅವರು ಅತಿಯಾದ ಪುಣ್ಯವನ್ನು ಗಳಿಸಲು ಏನು ಮಾಡಬೇಕು, ಮತ್ತು ಯುಗಗಳಲ್ಲಿ ಕಲಿಯುಗವು ಹೇಗೆ ಶ್ರೇಷ್ಠ, ಮತ್ತು ಕಲಿಯುಗದಲ್ಲಿ ಶೂದ್ರನು ಹೇಗೆ ಶ್ರೇಷ್ಠನು ಎನ್ನುವಂಥ ವಿಷಯವನ್ನು ಒಂದು ದಿವಸ ವೇದವ್ಯಾಸ ಮುನಿಗಳು ತಮ್ಮ ಶಿಷ್ಯರಲ್ಲಿ ಹೀಗೆ ಹೇಳುತ್ತಾರೆ. ಯುಗಗಳಲ್ಲಿ ಕಲಿಯುಗವು ಹೇಗೆ ಶ್ರೇಷ್ಠ ಎಂದು ಹೀಗೆ ಹೇಳುತ್ತಾರೆ. ಅದೆಷ್ಟು ಯುಗಗಳಲ್ಲಿ ಜನರು ತಮ್ಮ ಕಷ್ಟವನ್ನು ಕಳೆಯಲು, ಪಾಪಗಳನ್ನು ನಿವಾರಣೆ ಮಾಡಲು, ಹಾಗೆಯೇ ದೇವರನ್ನು ಒಲಿಸಲು ಬಹಳಷ್ಟು ಕಷ್ಟಪಡಬೇಕಾಗುತ್ತಿತ್ತು. ಆವಾಗ ಜನರು ಎಷ್ಟೋ ವರ್ಷಗಳ ಕಾಲ ಕಠಿಣವಾದಂಥ ತಪಸ್ಸು, ವ್ರತಾಚರಣೆ, ಯಾಗ, ಯಜ್ಞ, ಪೂಜಾ ಕೈಂಕರ್ಯಾದಿಗಳನ್ನೆಲ್ಲ ಮಾಡಿ ದೇವರನ್ನು, ಅದರಲ್ಲೂ ಎಷ್ಟೋ ವಿರಳ ಜನರು ದೇವರನ್ನು ಒಲಿಸುತ್ತಿದ್ದರು. ಆದರೆ ಕಲಿಯುಗದಲ್ಲಿ ಹಾಗಲ್ಲ. ಕಲಿಯುಗದಲ್ಲಿ ನಾವು ಪೂರ್ಣವಾಗಿ ಪರಮಾತ್ಮನಿಗೆ ಶರಣಾಗತರಾಗಿ ಪರಮಾತ್ಮನ ದಿವ್ಯ ನಾಮಸ್ಮರಣೆಯನ್ನು ಭಕ್ತಿಯಿಂದ ಜಪನೆ ಮಾಡಿದೆವೆಂತಾದರೆ ಆ ಪರಮಾತ್ಮನ ಪೂರ್ಣ ಕೃಪಾ ಕಟಾಕ್ಷ ಹಾಗೆಯೇ ನಮ್ಮನ್ನು ಆ ಪರಮಾತ್ಮನ ದಿವ್ಯ ಲೋಕಕ್ಕೆ ಕರೆದುಕೊಂಡು ಹೋಗುತ್ತಾನೆ ಎನ್ನುವುದರಲ್ಲಿ ಬೇರೆ ಮಾತೇ ಇಲ್ಲ. ಹಾಗೆಯೇ ಕಲಿಯುಗದಲ್ಲಿ ಹೆಂಗಸರು ಹೇಗೆ ಶ್ರೇಷ್ಠರು ಎನ್ನುವಂಥ ವಿಷಯ. ಕಲಿಯುಗದಲ್ಲಿ ಗಂಡಸರಾದರೂ ಬಹಳಷ್ಟು ಧರ್ಮ ಕಾರ್ಯಗಳನ್ನು ಮಾಡಿ ಪುಣ್ಯವನ್ನು ಗಳಿಸಬೇಕಾಗುತ್ತದೆ. ಅಂತಹ ಪುಣ್ಯಗಳಲ್ಲಿ ಸಮವಾದ ಪಾಲು ಹೆಂಡತಿಗೆ ಲಭಿಸುತ್ತದೆ. ಏಕೆಂದರೆ ಹೆಂಗಸು ನಿಷ್ಕಲ್ಮಶವಾಗಿ ತಮ್ಮ ಗಂಡಂದಿರ ಸೇವೆಯನ್ನು ಮಾಡಿದಿರಂತಾದರೆ ತಮ್ಮ ಗಂಡನ ಪುಣ್ಯದಲ್ಲಿ ಸಮಪಾಲು ಆ ಹೆಂಗಸರಿಗೆ ಲಭಿಸುತ್ತದೆ. ಹಾಗೆಯೇ ಒಂದು ಮಾತು ಸಹ ಹೀಗಿದೆ, ಗಂಡ ಮಾಡಿದ ಪುಣ್ಯದಲ್ಲಿ ಹೆಂಡತಿಗೆ ಸಮಪಾಲು, ಹೆಂಡತಿ ಮಾಡಿದ ಪುಣ್ಯದಲ್ಲಿ ಗಂಡನಿಗಿಲ್ಲ. ಹಾಗೆಯೇ ಹೆಂಡತಿ ಮಾಡಿದ ಪಾಪದಲ್ಲಿ ಗಂಡನಿಗೆ ಸಮಪಾಲು, ಗಂಡ ಮಾಡಿದ ಪಾಪ ಹೆಂಡತಿಗಿಲ್ಲ. ಇಂತಹದೊಂದು ಮಾತು ಸಹ ಇದೆ. ಹಾಗೆಯೇ ಕಲಿಯುಗದಲ್ಲಿ ಶೂದ್ರರು ಹೇಗೆ ಶ್ರೇಷ್ಠರು? ಏಕೆಂದರೆ ಬ್ರಾಹ್ಮಣೋತ್ತಮರಿಗೆ ಯಾರೇ ಬ್ರಹ್ಮತ್ವವನ್ನು ಪರಿಪಾಲನೆ ಮಾಡುತ್ತಾರೆ, ದೇವರ ಧ್ಯಾನಾದಿ ಕಾರ್ಯಕ್ರಮ, ಲೋಕ ಕಲ್ಯಾಣಕ್ಕಾಗಿ ದೇವರ ಸೇವೆ, ದೇವರ ಭಜನೆ ಇಂತಹದುಗಳನ್ನು ಮಾಡುತ್ತಿರುವಂತಹ ಬ್ರಾಹ್ಮಣೋತ್ತಮರಲ್ಲಿ ಏನಾದರೂ ಒಂದು ತಿಳಿದು ತಪ್ಪು ಆದರಂತಾದರೆ ಅದರಿಂದ ಅವರಿಗೆ ಮಹಾಪಾಪವು ಲಭಿಸುತ್ತದೆ. ಆದರೆ ಶೂದ್ರರಿಗಾಗಲ್ಲ. ಶೂದ್ರರು ತಿನ್ನುವ ಆಹಾರವು ತಾಮಸತ್ವಕ್ಕೆ ಸೇರಿರುತ್ತದೆ. ಹಾಗೆಯೇ ಅವರ ಕೆಲಸ ಕಾರ್ಯಗಳು ತಾಮಸತ್ವದಿಂದ ಉಲ್ಲೇಖವಾಗಿರುತ್ತದೆ. ಅಂಥದ್ರಲ್ಲಿ ಶೂದ್ರರು ಏನಾದರೂ ಒಂದು ಪುಣ್ಯ ಕಾರ್ಯವನ್ನು ಮಾಡಿದರಂತಾದರೆ ಬ್ರಾಹ್ಮಣನು ತನ್ನ ಜೀವನ ಪರ್ಯಂತ ಮಾಡಿದಂತಹ ಪುಣ್ಯದ ಫಲ ಏನಿದೆ ಆ ಫಲವು ಶೂದ್ರನಿಗೆ ಅಲ್ಲಿ ಲಭಿಸುತ್ತದೆಯಂತೆ. ಯಾರಿಗಾದರೂ ಕಷ್ಟಕಾಲದಲ್ಲಿ ಉಪಕಾರವನ್ನು ಮಾಡಿದರಂತಾದರೆ, ಎಲ್ಲಿಯಾದರೂ ತಪ್ಪಿ ಹರಿನಾಮ ಸ್ಮರಣೆಯನ್ನು ಮಾಡಿದರಂತಾದರೆ ಅವರಿಗೆ ಅಂತಹ ಪುಣ್ಯ ಕರ್ಮವು ಲಭಿಸುತ್ತದೆ ಎಂದು ವೇದವ್ಯಾಸ ಮುನಿಗಳು ಹೇಳುತ್ತಾರೆ. ಎಷ್ಟು ಒಳ್ಳೆಯ ವಿಚಾರ. ನಾವು ಕಲಿಯುಗದಲ್ಲಿ ಕೆಲವೊಂದು ಉಲ್ಲೇಖವಿದೆ, ಮಹಾಪಾಪದ ಯುಗ, ಏನಾದರೂ ಇಲ್ಲಿ ತಪ್ಪೇ ಘಟಿಸ್ತಾ ಇರುತ್ತದೆ. ನಾವೆಷ್ಟು ಸರಿ ಧರ್ಮ ಕಾರ್ಯದಲ್ಲಿ ಹೋದರೂ ಕ್ಷಣ ಕ್ಷಣಕ್ಕೆ ನಮ್ಮ ಕರ್ಮವು ನಮ್ಮನ್ನು ತಪ್ಪೇ ಮಾಡಿಸುತ್ತಿರುತ್ತದೆ ಎನ್ನುವಂತಹ ಭಾವನೆಯು ಹೆಚ್ಚಾಗಿ ಮನುಷ್ಯರಲ್ಲಿ ಇರುತ್ತದೆ. ಆದರೆ ನೋಡಿ, ಕಲಿಯುಗವು ಬಹಳಷ್ಟು ಒಳ್ಳೆಯ ವಿಚಾರವನ್ನು ನಮಗೆ ವೇದವ್ಯಾಸ ಮುನಿಗಳು ತಿಳಿಸಿದ್ದಾರೆ. ಇನ್ನಾದರೂ ನಾವು ತಡೆಯಕ್ಕೆ ಆ ಶ್ರೀ ದೇವರ ದಿವ್ಯ ನಾಮವನ್ನು ನಿರಂತರವಾಗಿ ಜಪನೆ ಮಾಡುವ. ಹರೇ ಕೃಷ್ಣ.